ಹಾಫ್ ಸೆಂಚುರಿ ಬಾರಿಸಿದ ದೊಡ್ಮನೆ ಹುಡುಗ not out. 100ಕ್ಕೂ ಅಧಿಕ ತೆರೆಗಳಲ್ಲಿ ದೊಡ್ಮನೆ 50 ದಿನದ ಸಂಭ್ರಮ. ಕಮರ್ಷಿಯಲಿ ದೊಡ್ಡ ಹಿಟ್ ಆಗಿದೆ ಪುನೀತ್ 25ನೇ ಸಿನಿಮಾ. ಹೌದು, ಈಗೆಲ್ಲ 50 ದಿನ 100 ದಿನ ಅನ್ನುವುದೆಲ್ಲ ಲೆಕ್ಕಕ್ಕೆ ಇಲ್ಲ. ಸಿನಿಮಾ ಎಷ್ಟು ಬೇಗ ದುಡ್ಡು ಮಾಡುತ್ತೋ ಅನ್ನುವುದಷ್ಟೇ ಕೌಂಟ್ ಆಗುತ್ತೆ. ಸಿನಿಮಾ ಎಷ್ಟು ದುಡ್ಡು ಗಳಿಸಿದೆ ಅನ್ನೋದ್ರ ಮೇಲೇನೆ ಆ ಚಿತ್ರದ ಹಿಟ್ ಫ್ಲಾಪ್ ಲೆಕ್ಕಾಚಾರವನ್ನ ಹಾಕ್ಲಾಗುತ್ತೆ. ಇಂಥ ಟೈಮ್ನಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ದೊಡ್ಮನೆ ಹುಡುಗ ಸಿನಿಮಾ ಯಶಸ್ವಿ 50 ದಿನಗಳನ್ನ ಪೂರೈಸಿದೆ.
ನಾನಿಲ್ದೇ ಇದ್ದಾಗ ದೊಡ್ಡ ಮನೆ ಮುಟ್ಟಿದ್ದಲ್ಲ, ನಾನು ಎಂಟ್ರಿ ಕೊಟ್ಟ ಮೇಲೆ ಮುಟ್ಟೋ ನೋಡೋಣ.
ಅದು 100ಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ.
ಹೀರೋ ಪವರ್ಫುಲ್ ಆಗಿದ್ರೇನೆ ವಿಲನ್ಗೆ ಮರ್ಯಾದೆ.
ಅಷ್ಟೇ ಅಲ್ಲ, ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಸಖತ್ತಾಗಿ ಬ್ಯಾಂಗ್ ಮಾಡಿದೆ.
ಒಂದೂರಲ್ಲಿದ್ದ ಒಬ್ಬ ರಾಜ, ಈಗ್ಲೂನು ಅವನೇ ನಮ್ಮ ರಾಜ, ಮುಂದೂನು ಇರುತ್ತಾನೆ ರಾಜ. ಆಜ ಆಜ ರಾಜ.
ಪುನೀತ್ರ ಹಿಂದಿನ ಸಿನಿಮಾಗಳು ಸಿಲ್ವರ್ ಜುಬ್ಲಿ ಆಚರಿಸಿದ್ರೆ ಎಷ್ಟು ಗಳಿಸ್ತಾ ಇದ್ವೋ ಅದಕ್ಕಿಂತ ಜಾಸ್ತಿ ದೊಡ್ಮನೆ ಹುಡುಗ ಜಸ್ಟ್ 50 ದಿನದಲ್ಲಿ ಗಳಿಸಿದ್ದಾನೆ. ಅಂದ್ಹಾಗೆ ಅತಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ದೊಡ್ಮನೆ ಹುಡುಗ ರಿಲೀಸ್ ಆಗಿದ್ರಿಂದ ಈ ಸಿನಿಮಾನ ಎಲ್ಲರೂ ಕೂಡ ಬೇಗನೆ ನೋಡ್ಬಿಟ್ಟಿದ್ದಾರೆ. ಆದಾಗ್ಯೂ 6ನೇ ವಾರದಿಂದ ಈ ಸಿನಿಮಾಗೆ ರಿಪೀಟ್ ಆಡಿಯನ್ಸ್ ಬರತೊಡಗಿದ್ರು. ಅದರಂತೆ ಅಪ್ಪು 25ನೇ ಚಿತ್ರ 50 ದಿನಗಳನ್ನ ಯಶಸ್ವಿಯಾಗಿ ಪೂರೈಸಿ ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ಲಿಸ್ಟ್ಗೆ ಸೇರ್ಪಡೆಯಾಗಿದೆ. ಪವರ್ಫುಲ್ ಆಗಿ ಫಾರ್ಮ್ಗೆ ಬಂದಿದ್ದಾರೆ ಪವರ್ ಸ್ಟಾರ್. ಸಕ್ಸಸ್ ಗ್ರಾಫ್ ನೋಡಿದ್ರೆ ಪುನೀತ್ ಯಾವಾಗ್ಲೂ ನಂಬರ್ 1.
ಪ್ರೀತಿಯಿಂದ ಕೊಟ್ಟಿರೋ ಲೆವೆಲ್ನ ಯಾವತ್ತೂ ಬೇಡ ಅನ್ಬಾರ್ದು. ಲೆವೆಲ್ ಅಂದ್ರೆ ಇದು ತಲಾಂತರದಿಂದ ಬಂದಿರೋದು ದೊಡ್ಡ ಮನೆ level.
Power star Puneeth Rajkumar Dodmane Huduga cinema blockbuster ಆಗಿದೆ. ಈ ಮೂಲಕ ಪವರ್ ಸ್ಟಾರ್ ಪವರ್ಫುಲ್ ಆಗಿ ವಾಪಸ್ ಫಾರ್ಮ್ಗೆ ಬಂದಿದ್ದಾರೆ. ಆಕ್ಚುಲಿ ಇದು ಪುನೀತ್ 25ನೇ ಸಿನಿಮಾ. ಅಪ್ಪು ಸಿನಿಮಾದಿಂದ ದೊಡ್ಮನೆ ಹುಡುಗ ಸಿನಿಮಾವರೆಗೂ ಪುನೀತ್ ರಾಜ್ಕುಮಾರ್ ಅವರ ಸಕ್ಸಸ್ ರೇಷಿಯೋ ನೋಡಿದ್ರೆ ನಿಮಗೆ ಅಚ್ಚರಿಯಾಗುತ್ತೆ.
ಹಿಡ್ಕೊಂಡು ಹೇಳುವೆ.
ಅನ್ನದ ತೊತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರು ಹೇಳೋರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಕನ್ನಡ ಚಿತ್ರರಂಗದಲ್ಲಿ ಈವರೆಗೂ 25 ಸಿನಿಮಾಗಳನ್ನ ಮಾಡಿರೋ ಯಾವ ನಟನಿಗೂ ಇಲ್ಲದಿರುವಷ್ಟು ಸಕ್ಸಸ್ ರೇಟ್ ಪುನೀತ್ಗಿದೆ. ಅವರು ಮಾಡಿರೋ 25 ಸಿನಿಮಾಗಳಲ್ಲಿ 90% ಸಿನಿಮಾಗಳು ಮ್ಯಾಸಿವ್ ಆಗಿ ದುಡ್ಡು ಮಾಡಿವೆ. ಅಷ್ಟೇ ಅಲ್ಲ, ಪುನೀತ್ ಸಿನಿಮಾ ಇದುವರೆಗೂ ಯಾವ ನಿರ್ಮಾಪಕನಿಗೂ ಮೋಸ ಮಾಡಿಲ್ಲ. ಮಿನಿಮಮ್ ಗ್ಯಾರಂಟಿಗಿಂತ ಒಂದು ಪಟ್ಟು ಹೆಚ್ಚಾಗಿಯೇ ಕೈ ಹಿಡಿದಿವೆ. ಕನ್ನಡ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ಹೀರೋಗಳ ಸಾಲಲ್ಲಿ ಪುನೀತ್ ಅವರನ್ನ ಕಂಪೇರ್ ಮಾಡುವುದಾದ್ರೆ ಟೋಟಲ್ ಸಕ್ಸಸ್ ರೇಟ್ ಆವರೇಜ್ ನಲ್ಲಿ ಪುನೀತ್ ಯಾವಾಗ್ಲೂ ನಂಬರ್ 1 ಆಗಿ ಕಾಣಸಿಗ್ತಾರೆ. ದೊಡ್ಮನೆ ಹುಡುಗನ ಮೂಲಕ ಅದು ಮತ್ತೊಮ್ಮೆ ಸಾಬೀತಾಗಿದೆ.
ನಿಮ್ಮನ್ನು ಪೂಜಿಸುವ ಭಾಗ್ಯ ನನದು, ಯಾವತ್ತು ಕೈ ಮುಗಿವೆ ಮಾ ಸ್ವಾಮಿ. ನನ್ಗ್ಯಾವ ಅಡ್ರೆಸ್ಸು ಬೇಕಾಗಿಲ್ಲ, ನಾನೆಂದು ಕನ್ನಡದ ಆಸಾಮಿ. ತಂದೆಗೆ ತಕ್ಕ ಮಗನು, ಊರಿಗೂ ತಕ್ಕವನು, ಕಾಪಾಡಿ ನನ್ನ ನೀವೇ, ನಾನಿನ್ನು ಚಿಕ್ಕವನು. ನೋಡಿ ನಿಮ್ಮ ಈ ಸೇವಕನನ್ನು, ನೆಟ್ಟು ಹೇಳುವೆ ಬಾವುಟವನ್ನು, ಒಟ್ಟು ಕನ್ನಡದ ಮಾವುತ ನಾನು. ಅಭಿಮಾನಿಗಳೇ ನಮ್ಮನೆ ದೇವ್ರು.
ಅಂದ್ಹಾಗೆ ದೊಡ್ಮನೆ ಹುಡುಗ ಸಕ್ಸಸ್ ಆಯ್ತು. ಪುನೀತ್ ಮುಂದಿನ ಸಿನಿಮಾ ಯಾವುದು, ಅದರ ಅಪ್ಡೇಟ್ ಏನು, ಅಪ್ಪು ಕೈಯಲ್ಲಿರೋ ಹೊಸ ಸಿನಿಮಾ ಯಾವುದು ಅನ್ನೋ ಪ್ರಶ್ನೆಗಳನ್ನ ನೀವು ಕೇಳಬಹುದು. ಅದಕ್ಕೆ ಉತ್ತರ ಎಲ್ಲಿದೆ ನೋಡಿ. ಹೊಸ ವರ್ಷಕ್ಕೆ ಬರ್ಲಿದ್ದಾನೆ ರಾಜಕುಮಾರ. ಭರದಿಂದ ಸಾಗ್ತಿದೆ ರಾಜಕುಮಾರ ಸಿನಿಮಾದ ಕೆಲಸ. ಫಾರಿನ್ನಿಂದ ಬಂದಿರೋ ರಾಜಕುಮಾರ ಏನ್ ಮಾಡ್ತಿದ್ದಾರೆ?
ಹೌದು, ಹೊಸ ವರ್ಷಕ್ಕೆ ಪುನೀತ್ ಹೊಸ ಸಿನಿಮಾ ರಾಜಕುಮಾರ ಪ್ರೇಕ್ಷಕರೆದುರಿಗೆ ಬರಲಿದೆ. ರಾಮಾಚಾರಿ ಡೈರೆಕ್ಟರ್ ಸಂತೋಷ್ ಆನಂದ್ ರಾಮ್ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇರೋ ಈ ಚಿತ್ರದ ಚಿತ್ರೀಕರಣಕ್ಕಾಗಿ ರೀಸೆಂಟ್ ಆಗಿ ಮಲೇಷ್ಯಾಗೆ ಹೋಗಿತ್ತು ಚಿತ್ರತಂಡ. ಸದ್ಯ ಮಲೇಷ್ಯಾದಿಂದ ವಾಪಸ್ಸಾಗಿರೋ ಚಿತ್ರತಂಡ ಉಳಿದಿರೋ ಪೋರ್ಷನ್ ಚಿತ್ರೀಕರಣವನ್ನ ಮಾಡ್ತಾ ಇದೆ. ಅದರ ಜೊತೆಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನು ಶುರು ಮಾಡಿದೆ. ಅಂದ್ಹಾಗೆ ರಾಜಕುಮಾರ ಟೀಸರ್ ಮತ್ತು ಮೇಕಿಂಗ್ ಸ್ಟಿಲ್ಸ್ ಸಿನಿಪ್ರಿಯರಲ್ಲಿ ವಿಶೇಷ ಕುತೂಹಲವನ್ನ ಮೂಡಿಸಿದೆ.
ಲೇ, ನೀವೆಲ್ಲ ಅಣ್ಣ ಬಾಸು ಅಂತ ಬೇರೆಯವ್ರ ಹೆಸರು ಹೇಳ್ಕೊಂಡ ಪವರ್ಗೆ ಬಂದಿರೋದು, ಆದ್ರೆ ಅವ್ರ ಹೆಸರು ಜೊತೆಲ್ಲೇ ಪವರ್ ಇರೋದು.
ಪವರ್ ಸ್ಟಾರ್ ಮುಂದಿನ ಪ್ರಾಜೆಕ್ಟ್ಗಳು ಹೇಗಿವೆ ಗೊತ್ತಾ? ರಾಜಕುಮಾರ ಸಿನಿಮಾ ಮುಗಿತಿದ್ದಂತೆ ಪುನೀತ್ ಕೈಯಲ್ಲಿ ಸಾಲು ಸಾಲು ಸಿನಿಮಾಗಳಿವೆ. ಅದರಲ್ಲಿ ಮೊದಲನೆಯದು ಪವನ್ ಒಡೆಯರ್ ನಿರ್ದೇಶನದಲ್ಲಿ ಮೂಡಿ ಬರಲಿರೋ ಸಿನಿಮಾ. ಈಗಾಗಲೇ ಈ ಚಿತ್ರದ ಸ್ಕ್ರಿಪ್ಟ್ ಪೂಜೆಯಾಗಿದೆ.
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ.
ಪವನ್ ಸಿನಿಮಾದ ಬೆನ್ನಿಗೆ ಬಾಲಿವುಡ್ನ ಅಕ್ಷಯ್ ಕುಮಾರ್ ನಿರ್ಮಿಸಲಿರೋ, ನಂದಕಿಶೋರ್ ನಿರ್ದೇಶಿಸಲಿರೋ ಸಿನಿಮಾ ಇದೆ. ನಂತರ ಬಹದ್ದೂರ್ ಚೇತನ್ ನಿರ್ದೇಶಿಸಲಿರೋ ಜೇಮ್ಸ್ ಇದೆ. ಜೊತೆಗೆ ಗೌತಮ್ ಮೆನನ್ ನಿರ್ದೇಶಿಸಲಿರುವ ಸಿನಿಮಾನ ಕೈಗೆತ್ತಿಕೊಳ್ಳೋ ಚಾನ್ಸಸ್ ಇದೆ.
Now you gon' feel the heat. Power. Everybody step on the feet. Power. Stick to the rhythm of the beat. Power. Bad man no feel defeat.
ಈ ಎಲ್ಲ ಸಿನಿಮಾಗಳ ನಡುವೆ ಅಪ್ಪು ತಮಿಳಿನ ಹಿಟ್ ಸಿನಿಮಾ ಪೂಜೆ ರಿಮೇಕ್ ಮಾಡ್ತಾರೆ ಅನ್ನುವ ಸುದ್ದಿ ಕೂಡ ಓಡಾಡ್ತಾ ಇದೆ. ಆದ್ರೆ ಯಾವ ಸಿನಿಮಾ ಮೊದಲು ಮಾಡ್ತಾರೆ ಅನ್ನೋದು ಗೊತ್ತಾಗ್ಬೇಕು ಅಂದ್ರೆ ರಾಜಕುಮಾರ ಶೂಟಿಂಗ್ ಮುಗಿಯುವವರೆಗೂ ವೇಟ್ ಮಾಡ್ಬೇಕು. ಅದೇನೇ ಇದ್ರೂ ಪವರ್ ಸ್ಟಾರ್ ಇನ್ನೆರಡು ವರ್ಷ ಸಿಕ್ಕಾಪಟ್ಟೆ ಬ್ಯುಸಿಯಾಗೋದು ಗ್ಯಾರಂಟಿ. ಅಷ್ಟೇ ಅಲ್ಲ, ವರ್ಷಕ್ಕೆ 2-3 ಸಿನಿಮಾಗಳು ರಿಲೀಸ್ ಆಗೋದು ಪಕ್ಕಾ. ಫ್ಯಾನ್ಸ್ಗೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಹಬ್ಬನೂ ಗ್ಯಾರಂಟಿ.
ನೀವೆಲ್ಲ ತೂರಿರುವ ಚಿಲ್ಲರೆಯನ್ನು ಹಣೆಯಲ್ಲಿ ಎತ್ತಿಕೊಂಡ ಮಗ ನಾನು. ತೊಟ್ಟಿಲು ತೂಗಿ ನನ್ನ ಬೆಳೆಸಿದಿರಮ್ಮ, ನಿಜವಾಗ್ಲೂ ನಿಮ್ಮ ಮನೆ ಮಗ ನಾನು.
ಎಲ್ಲೋಗಿಲ್ಲ ಜೊತೆಗೆ ಅವರೇ ನಮ್ಮ ನಿಮ್ಮ ಅಣ್ಣವರು, ಅಭಿಮಾನಿನ ದೇವ್ರು ಅಂತ ಮೊದಲು ಅವರೇ ಅಂದವರು.
Praveen Ekanta, entertainment bureau, TV9.
ದೊಡ್ಡ ಪ್ರೀತಿಯೇ ನಮಗೆ ಆಸ್ತಿ, ಬಿಟ್ಟು ಬೇರೇನು ಬ್ಯಾಡ ಜಾಸ್ತಿ, ಇರಲಿ ಕೊನೆ ತನಕ ಹಿಂಗೆ ದೋಸ್ತಿ. ಅಭಿಮಾನಿಗಳೇ ನಮ್ಮನೆ ದೇವ್ರು.